ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಬಣ್ಣದ ಲೋಕಕ್ಕೆ ಕಾಲಿಡ್ತಾ ಇದ್ದಾರೆ Siddarmaiah. ಹೌದು, ಸಮ್ಮರ್ ಹಾಲಿಡೇಸ್ ಅನ್ನೋ ಕನ್ನಡ ಇಂಗ್ಲಿಷ್ ಮೂವಿಯಲ್ಲಿ Siddarmaiah ನವರು ಮುಖ್ಯಮಂತ್ರಿ ಪಾತ್ರವನ್ನ ನಿರ್ವಹಿಸ್ತಾ ಆಕ್ಟಿಂಗ್ ಶುರು ಮಾಡಿಕೊಂಡಿದ್ದಾರೆ. ಇನ್ನು ಇದ್ರ ಹಿಂದೆನೆ ಇದೀಗ Weekend with Ramesh ನಲ್ಲೂ ನಮ್ Siddarmaiah ನವರು ಕಾಣಿಸ್ಕೊತಾ ಇದ್ದಾರೆ. ಅದೇನ್ ಡೀಟೇಲ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. Zee Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರೋ Weekend with Ramesh ಕಾರ್ಯಕ್ರಮದ Season 3 ಈ ತಿಂಗಳಿಗೆ ಅಂತ್ಯ ಕಾಣಲಿದೆ. ಈ Weekend with Ramesh Season 3 start ಆಗಿದ್ದು ಪ್ರಕಾಶ್ ರೈ ಅವರ ಪರಿಚಯದೊಂದಿಗೆ. ಇನ್ನು Siddarmaiah ಅವ್ರನ್ನ ಸಂದರ್ಶಿಸುವ ಮೂಲಕ ರಮೇಶ್ ಅರವಿಂದ್ ಅವರು ಈ Season 3ಗೆ ಅಂತ್ಯ ಹಾಡಲಿದ್ದಾರೆ. ಇನ್ನು ಈ ಜೂನ್ ತಿಂಗಳ 22ರಂದು ಅಂದ್ರೆ ಇವತ್ತು ಶೂಟಿಂಗ್ ನಡೀತಾ ಇದ್ದು, ಬೆಳಗ್ಗೆ 10 ಗಂಟೆಯಿಂದ ಸಂಜೆ 3 ಗಂಟೆ ತನಕ ವೀಕೆಂಡ್ ಸೆಟ್ ನಲ್ಲಿ ಸಿದ್ದು ಕಾಲ ಕಳೆಯಲಿದ್ದಾರೆ. ಸಿಎಂ ಟಿಪಿಯಲ್ಲೂ ಇದು ನಮೂದಾಗಿದೆ. ವಿಶೇಷ ಅಂದ್ರೆ Siddarmaiah ಅವರ ಪತ್ನಿ ಪಾರ್ವತಮ್ಮ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಒಂದು ವೇಳೆ ಅವರು ಭಾಗವಹಿಸಿದ್ರೆ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಕಾಣಿಸಿಕೊಂಡ ಹಿರಿಮೆಗೆ ಪಾತ್ರರಾಗ್ತಾರೆ. ಈವರೆಗೂ ಪಾರ್ವತಮ್ಮ ಸಾರ್ವಜನಿಕವಾಗಿ Siddarmaiah ಜೊತೆ ಕಾಣಿಸಿಕೊಂಡಿಲ್ಲ. ತಾವಾಯ್ತು ಮನೆ ಆಯ್ತು ಅಂತ ಇದ್ದವರು. ಅಟ್ಲೀಸ್ಟ್ ಈ ಶೋನ ಮೂಲಕನಾದ್ರೂ Siddarmaiah ನವರ ಪತ್ನಿಯ ಪರಿಚಯ ಎಲ್ರಿಗೂ ಆಗತ್ತೆ. ಈ ನಡುವೆ Siddarmaiah ಆತ್ಮೀಯ ಸಚಿವರು ಮತ್ತು ಗೆಳೆಯರಿಗೂ ಆಹ್ವಾನ ಹೋಗಿದ್ದು 22ರಂದು ವೇದಿಕೆ ಹತ್ತಾ ಇದ್ದಾರೆ. ಮುಖ್ಯಮಂತ್ರಿ ಆಗೋದನ್ನ ಯಾರು ತಪ್ಪಿಸಿದ್ರು, ರಾಕೇಶ್ ಸಾವು, ಹೀಗೆ ಹತ್ತು ಹಲವು ವಿಷಯಗಳು ಪ್ರಸ್ತಾಪವಾಗುವ ಸಾಧ್ಯತೆಗಳಿದೆ. ಹಾಗೆ ನೋಡೋದಾದ್ರೆ Siddarmaiah ಅವರ ಕಾರ್ಯಕ್ರಮ ಪ್ರಸಾರವಾಗಬೇಕಿತ್ತು. ಆದ್ರೆ ವೀಕೆಂಡ್ ಕಾರ್ಯಕ್ರಮದ ರಿಸರ್ಚ್ ಟೀಮ್ ಸುದೀರ್ಘ ಅವಧಿ ತೆಗೆದುಕೊಂಡಿತ್ತು. ಮಾತ್ರವಲ್ಲದೆ Siddarmaiah ಅವರ ಸಮಯ ಶೂಟಿಂಗ್ಗೆ ಹೊಂದಾಣಿಕೆ ಆಗ್ತಾ ಇರಲಿಲ್ಲ. ಹೀಗಾಗಿ ಕೊನೆಯ ಅತಿಥಿಯಾಗಿ ಅವರನ್ನ ಕರೆಯಲು ಡಿಸೈಡ್ ಮಾಡಿದ್ದಾರೆ. Siddarmaiah ಅವರಿಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಕೆ ಇಷ್ಟ ಇರ್ಲಿಲ್ವಂತೆ. ಆದ್ರೆ ಚುನಾವಣೆ ವರ್ಷವಾಗಿರೋದ್ರಿಂದ ಪಾಲ್ಗೊಳ್ಳಿ ಅಂತ ಆತ್ಮೀಯರ ಒತ್ತಾಯ ಮಾಡಿದ ಕಾರಣದಿಂದಾಗಿ ರಮೇಶ್ ಮುಂದೆ Siddarmaiah ಆಸೀನರಾಗ್ತಾ ಇದ್ದಾರೆ. ಸೊ ಇದೇ ಶನಿವಾರ Weekend with Ramesh ಕಾರ್ಯಕ್ರಮದಲ್ಲಿ ನಮ್ Siddarmaiah ನವರು ಇರ್ತಾರೆ. ಹಾಗೆ ಅವ್ರು ಏನೆಲ್ಲ ಮಾತಾಡ್ತಾರೆ ಅನ್ನೋದನ್ನ ತಿಳ್ಕೋಬೇಕಾದ್ರೆ ಈ ವಾರದ ಎಪಿಸೋಡ್ ಅನ್ನ ನೋಡ್ಲೇಬೇಕು. ಅಂಡ್ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ Siddarmaiah ನವರು Weekend with Ramesh ನಲ್ಲಿ ಇರೋ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋ ನಮ್ಗೆ ಸಿಕ್ಕಿದೆ. ಅದನ್ನ ನಾವು ನಿಮ್ಗೆ ಕೊಡ್ತಾ ಇದ್ವಿ. ಸೊ ನೀವು ಕೂಡ ನೋಡ್ಬೋದು. ಈ ವಿಡಿಯೋ ನೋಡಿ ಆದ್ಮೇಲೆ ನಿಮ್ಗೆ ಏನಾದ್ರೂ ಕಾಮೆಂಟ್ ಕೊಡ್ಬೇಕನ್ಸಿದ್ರೆ ಧಾರಾಳವಾಗಿ ನಮ್ಗೆ ಕಾಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.